ಓಕೆ, ಮತ್ತೊಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಇಂದು 17ನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಬನ್ನಿ, ಇಲ್ಲಿವರೆಗೂ ನೀವು ಭೀಮ ಮಾತನಾಡೋದನ್ನ ನೋಡಿದ್ರಿ. ಕನ್ಯಾಡಿ ಗ್ರಾಮದ ಖಾಸಗಿ ವ್ಯಕ್ತಿಯ ಜಮೀನಿನಲ್ಲಿ ನದಿ ಪೊರಂಬೋಕು ಎಂಬ ಜಾಗದಲ್ಲಿ SIT ಕಾರ್ಯಾಚರಣೆ ನಡೆಸ್ತಾ ಇದೆ. ಈ ಹಿಂದೆ ಸ್ಥಳ ಮಹಾಜರು ಸಂದರ್ಭದಲ್ಲಿ ಸ್ಪಾಟ್ ತೋರಿಸಿದ್ದ ಅನಾಮಿಕಾ ಇಂದಿನ ಎಲ್ಲರ ಚಿತ್ತ 17ನೇ ಪಾಯಿಂಟ್ ದತ್ತ.
ಎಸ್, 17ನೇ ಪಾಯಿಂಟ್ ಇವತ್ತು ಎಲ್ಲರ ಗಮನ ಸೆಳೀತಾ ಇದೆ. ಇವತ್ತು 18ನೇ ಪಾಯಿಂಟ್ ನಲ್ಲಿ ನಡೀತಾ ಇರುವಂತಹ ಶೋಧ ಕಾರ್ಯ ಬಹಳ ಅಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಕನ್ಯಾಡಿ ಗ್ರಾಮದ ಖಾಸಗಿ ಜಮೀನಿನಲ್ಲಿ, ಅಂದ್ರೆ ನದಿ ಪೊರಂಬೋಕು ಅನ್ನುವ ಜಾಗದಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ನವರು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಈ ಹಿಂದೆ ಸ್ಥಳ ಮಹಜರು ಕೂಡ ನಡೆಸಿದ್ರು. ಇಲ್ಲಿ ಇವತ್ತಿನ ಚಿತ್ತ ಕಂಪ್ಲೀಟ್ 17ನೇ ಪಾಯಿಂಟ್ ನತ್ತ ಇರುವಂತದ್ದು. ಇಷ್ಟು ದಿನಗಳ ಕಾಲ 13ನೇ ಪಾಯಿಂಟ್ ನಲ್ಲಿ ಏನ್ ಸಿಗುತ್ತೆ ಸಿಗುತ್ತೆ ಅಂತ ನಾವೆಲ್ಲರೂ ಕೂಡ ಈಗರ್ಲಿ ವೆಯ್ಟ್ ಮಾಡ್ತಿದ್ವಿ. ಬಟ್ ಇವತ್ತು ನೇರವಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು 17ನೇ ಪಾಯಿಂಟ್ ನತ್ತ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಯಾರಿಗೂ ಕೂಡ ಬೇಸರ ಆಗಿಲ್ಲ ಅಥವಾ ಅನಾಮಿಕ ಸುಳ್ಳು ಹೇಳ್ತಿದ್ದಾನ ನಿಜ ಹೇಳ್ತಿದ್ದಾನ ಅಂದ್ರು ಅದು ಜಡ್ಜ್ಮೆಂಟ್ ಏನೂ ಇಲ್ಲ.
ಅದಿಲ್ವೇ ಇಲ್ಲ
ನೇರವಾಗಿ 17ನೇ ಪಾಯಿಂಟ್ ನತ್ತ ಎಲ್ಲರೂ ಕೂಡ ತೆರಳಿದ್ದಾರೆ. ಈಗಾಗಲೇ ಖಾಸಗಿ ಜಮೀನಿನಲ್ಲಿ ಕಾರ್ಯಾಚರಣೆಯನ್ನು ಕೂಡ ಆರಂಭ ಮಾಡಿದ್ದಾರೆ. ಗೊತ್ತಿಲ್ಲ ಏನ್ ಸಿಗುತ್ತೋ ಇಲ್ವೋ, ಬಟ್ ಅವರ ಕೆಲಸವನ್ನ ಅವರು ಮಾಡ್ಲೇಬೇಕಾದಂತ ಅನಿವಾರ್ಯತೆ ಎದುರಾಗಿರೋದ್ರಿಂದ ಈಗ ಇವತ್ತು 17ನೇ ಪಾಯಿಂಟ್ ನಲ್ಲಿ ಹೇಗೆಲ್ಲ ಕಾರ್ಯಾಚರಣೆ ನಡೀತಾ ಇದೆ ಅನ್ನೋದು ಬಹಳ ಅಂದ್ರೆ ಬಹಳ ಗಮನಾರ್ಹವಾಗುತ್ತೆ.
ನೋಡಿ ಚಂದ್ರಕಲಾ, ಕನ್ಯಾಡಿ ಇದೆಯಲ್ಲ ಅದು ಇನ್ನೊಂದು ಸ್ಪಾಟ್.
ಹೇಳಿ. ಹಾ ಹಾ ಹಾ
13ನೇ ಸ್ಪಾಟ್ ಅಲ್ಲಿ ಯಾವಾಗ ಸಿಕ್ಲಿಲ್ಲ, ಕೆಲವೊಂದಷ್ಟು ನಮ್ಮಲ್ಲೇ ಇರೋ ಕೆಲವೊಂದು ಒಂದೆರಡು ಮೂರು ಮಾಧ್ಯಮಗಳು, ಆಮೇಲೆ ಒಂದಷ್ಟು ಜನ ಅಯ್ಯೋ ಸಿಗ್ಲಿಲ್ಲ, ಏನೂ ಇಲ್ಲ, ಸುಳ್ಳು ಅಂದ್ರು.
ಹ್ಮ್ ಹೌದೌದು.
ಸುಳ್ಳಿರ್ಬೋದು, ಅದು ಸೆಕೆಂಡ್ರಿ, ಅದು ಬೇಡ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ SIT ಅದನ್ನ ನೆಗೆಟಿವ್ ಆಗಿ ತಗೊಂಡ್ಲೇ ಇಲ್ಲ, ಛಲ ಬಿಡ್ತಾ ಇಲ್ಲ.
ಅದ್ರ ಛಲ ಬಿಡ್ತಾ ಇಲ್ಲ. ಹೌದು.
ಭೀಮನು ಅವನ ಛಲ ಬಿಡ್ತಾ ಇಲ್ಲ.
ಹ್ಮ್
ಆತನ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರಿ, ಆತನ ಸ್ಟೇಟ್ಮೆಂಟ್ ಅನ್ನ ಗಮನಿಸಿದ್ರಿ, ಆತನ ಸ್ಟೇಟ್ಮೆಂಟ್ ಹೇಳಿಕೆಯನ್ನ ಗಮನಿಸಿದ್ರಿ.
ಹ್ಮ್
ನಿಮಗೇನಾದ್ರೂ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಾದ್ರೆ ಅಭಿಪ್ರಾಯವನ್ನ ಕಮೆಂಟ್ಸ್ ಮುಖಾಂತರ ವ್ಯಕ್ತಪಡಿಸಬಹುದು, ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬೋದು.
ಹೌದು ಹೌದು ಹೌದು.
ಅನಾಮಿಕಾ ಹೇಳೋ ಕಾನ್ಫಿಡೆನ್ಸ್ ಹೇಗಿದೆ, ಆತ ಹೇಳ್ತಿರೋದು ಸತ್ಯ ಅನ್ಸುತ್ತಾ ಸುಳ್ಳು ಅನ್ಸುತ್ತಾ ನೀವು ಕಮೆಂಟ್ ಮಾಡ್ಬೋದು.
ಹ್ಮ್
ಒಂದು. ಇನ್ನೊಂದು, ಕನ್ಯಾಡಿಯಲ್ಲಿ ನಡೀತಾ ಇರುವಂತ ಒಂದು ಇವತ್ತು ಕಾರ್ಯಾಚರಣೆ, ಕನ್ಯಾಡಿಗೆ ಸಂಬಂಧಪಟ್ಟ ವಿಷಲ್ಸ್ಗಳಿದೆ ಅಂತ ಹೇಳಿದ್ರು, ಇದ್ರೆ ಹಾಕಿ ದಯವಿಟ್ಟು, ಆಯ್ತಾ?
ನದಿ ಪೋರಂಬುಕ್. ಹ್ಮ್ ಹ್ಮ್ ಹ್ಮ್
17ನೇ ಪಾಯಿಂಟ್, 16 13 ಆಯ್ತು, 14 15 16 ಕಲ್ಲೇರಿ ಹತ್ರ ಆಯ್ತು, 16.1 16A 16 ಅನ್ಕೊಂಡೆಲ್ಲ ಮಾಡಿದ್ರು.
ಹ್ಮ್ ಹ್ಮ್ ಪೆಂಡಿಂಗ್. ಹೌದು ಹೌದು. ಈಗ ಹ್ಮ್
ಇವತ್ತು 17ನೇ ಪಾಯಿಂಟ್, 17ನೇ ಪಾಯಿಂಟ್ ಇದೆಯಲ್ಲ, ಇವತ್ತು ನಿರ್ಣಾಯಕ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಹೌದು.
ಸೊ ನಾವು ನೋಡೋಣ ಏನಾಗುತ್ತೆ ಅಂತೇಳಿ.
ಕಾಮೆಂಟ್ಸ್. ಹ್ಮ್
ಭೀಮಾ ಕೊಡ್ತಿರುವಂತ ಕಾನ್ಫಿಡೆನ್ಸ್ ನಿಜ ಆಗುತ್ತಾ ಸುಳ್ಳಾಗುತ್ತಾ?
ಹ್ಮ್ ಅಂದ್ರೆ ದಿವಿತ್ ನೋಡಿ, ಈಗ ಸ್ವಲ್ಪನಾದ್ರೂ ನಾವೇನಾದ್ರೂ ಒಂದು ಕೆಲ್ಸಕ್ಕೆ ಕೈ ಹಾಕಿದೀವಿ, ಅಲ್ಲೇನೋ ಸ್ವಲ್ಪ ಎಡವಟ್ಟಾಗ್ತಾ ಇದೆ ಅಥವಾ ನಮ್ಗೇನೋ ಸೋಲಾಗಬಹುದೇನೋ ಅನ್ನುವಂಥ ಅನುಮಾನ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಬಟ್ ಯಾವುದೇ ಅನುಮಾನ ಇಲ್ಲ, ಆತನ ಚಾರ್ಮ್ ಕಡಿಮೆ ಆಗ್ತಾ ಇಲ್ಲ. ಇಂಡಿಯಾ ಟುಡೇಲಿ ಕೂತ್ಕೊಂಡು ನಾನು ಎಷ್ಟೋ ಶವಗಳನ್ನ, ಅದ್ರಲ್ಲಿ ನೋಡಿ ಹದಿಹರಿಯದ ಹೆಣ್ಣು ಮಕ್ಕಳ ಶವದಿಂದ ಹಿಡಿದು ನಾನು ವಯೋವೃದ್ಧರವರೆಗೂ, ಅಂದ್ರೆ ಎಲ್ಲಾ ಹೆಣ್ಣು ಮಕ್ಕಳ ಬಾಡಿಗಳನ್ನ ನಾನು ಊತಿಟ್ಬಿಟ್ಟಿದೀನಿ. ಅಲ್ಲಿಗೆ ಏಜ್ ಅನ್ನೋದೇ ಏನು ಇಲ್ಲ, ಆತ ಹೇಳಿದ್ದೆ ಹಂಗಿದೆ. ಎಲ್ಲಾ ವಯಸ್ಸಿನ ಹೆಣ್ಣು ಮಕ್ಕಳ ದೇಹವನ್ನು ಕೂಡ ನಾನು ಹೂತಿಟ್ಬಿಟ್ಟಿದೀನಿ ಅಂತಂದ್ರೆ ಸಮಥಿಂಗ್ is there ಅಂತಾನೆ ಅರ್ಥ.
ಓಕೆ
ನಾವು ಇದನ್ನ ಹಾ ಹೇಳಿ.
ಚಂದ್ರಕಲಾ, ಈಗ ಒಂದ್ ಕೆಲಸ ಮಾಡೋಣ ನೋಡ್ರಪ್ಪ. ಈಗ ಅನಾಮಿಕ ಅನ್ನೋ ಭೀಮಾ ಕನ್ಯಾಡಿಯಲ್ಲಿ ಕಾರ್ಯಾಚರಣೆ ಆಗ್ತಾ ಇದೆ. ಅದರ ಅಪ್ಡೇಟ್ಸ್ ಅನ್ನು ನಾವು ಇವತ್ತು 9 ಗಂಟೆಗೆ ಏನಾಯ್ತು ಏನು, ಇವತ್ತು 9 ಗಂಟೆಗೆ ಎಲ್ಲರೂ ಕೂಡ ಜಾಯ್ನ್ ಆಗಿ ನಮ್ಮ ಜೊತೆ ಪ್ರೈಮ್ ಟೈಮ್ ಬುಲೆಟಿನ್ ಅಲ್ಲಿ ನಾವು ನಿಮಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತೀವಿ.
ಹೌದು, ಕಂಪ್ಲೀಟ್. ಹೌದು, ನಿಮ್ ಹ್ಮ್ ಹ್ಮ್
ಅದಕ್ಕೂ ಮುಂಚಿತವಾಗಿ ಜನರಿಗೆ ಇನ್ನೊಂದ್ಸಲ ಪೂರ್ತಿ ಫಸ್ಟ್ ಇಂದ ಅನಾಮಿಕ ಏನ್ ಮಾತಾಡ್ದ ಆರಂಭದಿಂದ ಕೊನೆವರೆಗೂ ಒಂದ್ಸಲ ನೋಡಿ, ಆಮೇಲೆ 9 ಗಂಟೆಗೆ ಸಿಗ್ತೀವಿ ನಾವು.
ಹೌದು, ಅವ್ರದ್ದು ಕಾಮೆಂಟ್ಸು ಹಾಕ ಕೇಳ್ಬಿಡಿ ಹಾಗೆ.
ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಹ್ಮ್
ಪೂರ್ತಿ ಕಂಪ್ಲೀಟ್ ಆರಂಭದಿಂದ ಕೊನೆವರೆಗೂ ನೋಡಿ ಮುಗ್ಸೋಣ.
ಹ್ಮ್
9 ಗಂಟೆಗೆ ನಾವು ಸಿಗೋಣ.
ಸಿಗೋಣ. ಹೌದು
ಎಸ್, ಕನ್ಯಾಡಿ ಗ್ರಾಮದ ಏನೇನಾಗಿದೆ ನಾನು ನಿಮಗೆ ರಾತ್ರಿ 9 ಗಂಟೆ ತಿಳಿಸ್ಕೊಡ್ತೀವಿ, ಏನೇನು ನಡೀತಾ ಇದೆ, ಏನ್ ಸಿಕ್ತು ಏನ್ ಬಿಡ್ತು ಅಂತೇಳಿ ನೋಡೋಣ.
ಹೌದು ಹೌದು ಹೌದು.
ಕೆಲಸ ಮಾಡಿದ್ರಿ. ನಿಮ್ ಕಂಪ್ಲೇಂಟ್ ಅಲ್ಲಿ ಏನ್ ಉಲ್ಲೇಖ ಮಾಡಿದ್ದೀರಾ ಸರ್?
ಕಂಪ್ಲೇಂಟ್ ಅಲ್ಲಿ ಡೆಡ್ ಬಾಡಿಗಳನ್ನ ತೆಗಿಬೇಕು ಅಂತೇಳಿ ಉಲ್ಲೇಖ ಮಾಡಿದ್ದೇನೆ. ಈಗ ತೆಗಿತಾ ಇದ್ದೇವೆ. ಕೆಲವೊಂದು ಜಾಗ ಎಲ್ಲ ಮಿಸ್ ಮ್ಯಾಚ್ ಆಗಿದೆ. ಅಂದ್ರೆ ಎಲ್ಲ ನಾವು ಹಾಕಿದ ಜಾಗದಲ್ಲಿ ಸ್ವಲ್ಪ ರೋಡ್ಗಳೆಲ್ಲ ಆಗಿನ ಇದಕ್ಕೂ ಈಗಿನ ಇದಕ್ಕೂ ವ್ಯತ್ಯಾಸ ಬರ್ತಾ ಉಂಟು. ಆಗ ಹಳೆ ರೋಡ್ ಇತ್ತು, ನಾವು ಹಾಕಿದ್ವಿ, ಗುರುತು ಮಾಡ್ಬೋದು. ಈಗ ರೋಡನ್ನು ಸ್ವತ್ತ ಮಾಡಿ ಸ್ವಲ್ಪ JCB ಕೆಲಸ ಆಗಿರೋದ್ರಿಂದ ಅದು ಗುರುತ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಬಾಹುಬಲಿ ಬೆಟ್ಟದಲ್ಲಿ ಒಂದು ಲೇಡಿಯನ್ನು ಹಾಕಿದ್ವಿ, ಕೇರಳ ಲೇಡಿಯನ್ನು. ಅಲ್ಲಿ ಹೋಗಿ ನೋಡುವಾಗ ಅಲ್ಲಿ ಸಹ ಮಣ್ಣೆಲ್ಲ ಸ್ವಲ್ಪ ಮಣ್ಣಿನ ಕೆಲಸ ನಡೆದಿದೆ. ಅಲ್ಲಿ ಸಹ ಅದು ಕಂಡುಹಿಡಿಯಲಿಕ್ಕೆ ಆಗ್ಲಿಲ್ಲ, ಒಂದು ಇಡೀ ದಿನ ಹುಡುಕಿ. ಮತ್ತೆ ಇಲ್ಲಿ ಸ್ನಾನಘಟ್ಟದಲ್ಲಿ ಒಂದು 70ರಷ್ಟು ಡೆಡ್ ಬಾಡಿಗಳನ್ನು ಹಾಕಿದ್ದೇವೆ ನೇತ್ರಾವತಿಯಲ್ಲಿ.
ಇಲ್ಲಿ ನೇತ್ರಾವತಿ
ಅದನ್ನು ಹುಡುಕುವಾಗ ಅಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ, ತುಂಬಾ ಮಣ್ಣು ತುಂಬಿಸಿದ್ರಿಂದ ಮಣ್ಣು ತೆಗಿಲಿಕ್ಕೆ ಆಗ್ಲಿಲ್ಲ. ಸುಮಾರು ಕೆಲಸ ಮಾಡಿದ್ದೀವಿ, ಆದ್ರೂ ಅಡಿಯಿಂದ ನೀರು ಬರ್ತಾ ಉಂಟು. ಮತ್ತೆ ಏನೋ ಕ್ಯಾಮರಾ ಎಲ್ಲ ತಂದು ಹಾಕಿದ್ರು, ಡ್ರೋನ್ ಕ್ಯಾಮರಾ ಎಲ್ಲ. ಅದರಲ್ಲಿ ಸಹ ನೀರು ಕಾಣ್ತದೆ ಅಂತೇಳಿ ಅದು ಮಿಷಿನ್ ಇಂದ ಕಂಡುಹಿಡಿಯಲಿಕ್ಕೆ ಆಗ್ಲಿಲ್ಲ. ಮತ್ತೆ JCB ತೆಗೆಯುವಾಗ ಅಡಿಯಿಂದ ನೀರು ಬರ್ತಾ ಉಂಟು, ಮತ್ತೆ ಮಣ್ಣು ಸ್ವಲ್ಪ ಜಾಸ್ತಿ ಎತ್ತರ ಹಾಕಿದ್ರಿಂದ ಅದು ಡೆಡ್ ಬಾಡಿಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಸುಮಾರು 2-3 ದಿವಸ ನಾವು ಅಲ್ಲಿ ಇದು ಮಾಡಿದ್ವಿ, ತೆಗಿಲಿಕ್ಕೆ ನೋಡಿದ್ವಿ, ಅದೇನು ಸಿಗ್ತಾ ಇಲ್ಲ. ಅದ ನಂತರ ಸುಮಾರು ಪ್ರಯತ್ನ ಪಟ್ವಿ. ಅಲ್ಲಿಂದ ಮತ್ತೊಂದು ಕಡೆ ಬಾಹುಬಲಿ ಬೆಟ್ಟದಲ್ಲಿ ಇನ್ನೊಂದು ಕಡೆ ಇದೆ, ಅದನ್ನು ಸಹ ಹೋಗಿ ನೋಡ್ಬೇಕು. ಇನ್ನು ಅದು ಏನಾದ್ರೂ ಆಗಿದೆ ಏನಂತ ಗೊತ್ತಿಲ್ಲ. 1ರಿಂದ 5 ಜಾಗ ಇನ್ನು ಬಾಕಿ ಇದೆ, ಅದನ್ನೆಲ್ಲ ತೆಗಿಬೇಕು.
ತೆಗಿದ್ರೆ ಗೊತ್ತಾಗ್ತದೆ.
ಇವಾಗ ನೀವು 20 ವರ್ಷ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾಗ ನಿಮಗೆ ಯಾರು ಸಂದೇಶ ಕೊಡ್ತಾ ಇದ್ರು, ಈ ತರ ಒಂದು ನೀವು ಹೆಣವನ್ನ ಗೂತಾಕ್ಬೇಕು, ಈ ತರ ಮೃತದೇಹವನ್ನ ಇಲ್ಲಿ ಬಚ್ಚಿಡಬೇಕು ಅಂತ? ಯಾವ್ಯಾವ ಜಾಗ ಇದೆಲ್ಲ ಅವ್ರು ಹೇಳ್ದಂಗೆ ಹೆಣ ಹೂತಾಕೋ ಜಾಗನ ಇಲ್ಲ ಅರಣ್ಯ ಪ್ರದೇಶನ?
ನಾವು ಊತಾಕೋ ಜಾಗ ಅಂತ ಏನಿಲ್ಲ, ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ನಾವೆಲ್ಲ ಊತಾಕ್ತಾ ಇದ್ದದ್ದು. ಎಲ್ಲಿ ಬಾಡಿ ಸಿಗ್ತದೆ ಅಲ್ಲೆಲ್ಲಿ ತೆಗೆದು ಮಣ್ಣು ಮಾಡ್ತಾ ಇದ್ವಿ. ಮತ್ತೆ ಅಲ್ಲಿ ಮಣ್ಣು ಮಾಡ್ಬೇಕಾದ್ರೆ ನನ್ನ ಅಣ್ಣ, ಮತ್ತೆ ನನ್ನ ಭಾವ, ನಾನು, ಮತ್ತೊಬ್ಬ ರಾಜು ಅಂತಿದ್ದ, ಅವರೆಲ್ಲ ಸೇರಿ ಮಣ್ಣು ಮಾಡ್ತಾ ಇದ್ವಿ. ಅದ್ ಮಣ್ಣು ಮಾಡ್ಬೇಕಾದ್ರೆ.